ಅರ್ಥೈಸ್ಕೋಬೇಕು. ಇವತ್ತು ನಾಡಿನೊಳಗ ತಮ್ಮೆಲ್ಲ ಮಕ್ಕಳನ್ನ ಶಿಕ್ಷಣವಂತರಾಗ್ಲಿ, ಹೆಣ್ಣು ಮಗು ಸಬಲೆ ಆಗ್ಬೇಕು, ಬಹಳ ಬದುಕನ್ನ ಸೃಷ್ಟಿಸಿಕೊಳ್ಳಬೇಕು, ಇವತ್ತು ಶಿಕ್ಷಣವಂತರಾಗ್ಬೇಕು, ತಾವು ಸ್ವಂತ ತನ್ನ ಕಾಲಿನ ಮೇಲೆ ನಿಲ್ಲುವಂತ ಒಂದು ಸಬಲೆ ಆಗ್ಬೇಕು ಅನ್ನುವಂಥದ್ದನ್ನ ಕಾನೂನು ಸುವ್ಯವಸ್ಥೆಯೊಳಗೆ ನಾವೆಲ್ಲ ಮಾತನಾಡ್ತೇವೆ. ಆದ್ರೆ ಇವತ್ತು ನಮ್ಮ ಮಧ್ಯೆ ಒಬ್ಬ ಹೆಣ್ಣು ಮಗಳು ಸುರಕ್ಷಿತ ಇಲ್ಲ ಅನ್ನೋದಕ್ಕ ಸಾವಿರಾರು ಉದಾಹರಣೆಗಳನ್ನ ನಾವು ಕಣ್ಣೆದುರಿಗೆ ಕಾಣ್ತೇವೆ. ಆದ್ರೆ ಇವತ್ತು ನಾವು ಬರೇ ಹೋರಾಟಗಳ ಮೂಲಕವಾಗಿ ಒಂದು ಘೋಷಣೆಗಳನ್ನ ಕೂಗಿ ಇವತ್ತೆಲ್ಲ ಮಾಡಿದ್ರು ಕೂಡ ಅವ್ರು ಯಾವುದೇ ತರದ ಉಡಾಫೆಗಳನ್ನು ಉತ್ತರ ಕೊಟ್ಟು ಮಾಡ್ತಾ ಇರೋದು ನೋಡಿದ್ರ ಅವರಲ್ಲಿ ಮಾನವೀಯತೆನೇ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೆ ನಿಜವಾಗ್ಲೂ ಅಂತ ಒಬ್ಬ ನೇಹ ಹತ್ಯವನ್ನ ಖಂಡಿಸಿ ಏನ ಹತ್ಯೆಯನ್ನು ಮಾಡಿರುವಂತ ಫಯಾಜನನ್ನ ಇವತ್ ಬೇರೆ ಒಬ್ಬ ಹುಡುಗ, ಯಾವುದೇ ಒಬ್ಬ ಹುಡುಗ ಹೆಣ್ಣು ಮಗು ಬಗ್ಗೆ ಒಂದು ವರ್ತನೆ.
ಬಹಳಷ್ಟು ಜಾಗೃತವಾಗಿ ಹಾಕ್ಬೇಕಾಗ್ಯದ. ಇವತ್ತು ನಮಗೆ ಈ ರೀತಿ ಪರಿಸ್ಥಿತಿ ಬರ್ಬೇಕಾದ್ರೆ ಕಾರಣ ಇಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರದ ಹೀನಾಯ ಸ್ಥಿತಿ. ಅದಕ್ಕ ನಾವೆಲ್ಲರೂ ಹುಷಾರಾಗಿ ಯಾವುದೇ ಕಾರಣಕ್ಕ ಯಾವುದೇ ಇಲಾಖೆಗೆ ಅಂತಕ್ಕಂಥಲ್ಲ, ಎಲ್ಲರೂ ಸರಿಯಾಗಿ ನಿಂತುಕೊಳ್ಳಿ. ಅದಕ್ಕ ನಾವೆಲ್ಲರೂ ಹುಷಾರಾಗಬೇಕಾಗ್ಯದ. ನಾವೆಲ್ಲರೂ ನಮ್ಮ ನಮ್ಮ ಮನೆಗಳನ್ನ ಸ್ವಚ್ಛ ಮಾಡ್ಕೋಬೇಕಾಗ್ಯದ. ನಮ್ಮ ಮನೆಯಲ್ಲಿ ನಮ್ಮ ತಾಯಂದಿರನ್ನ ರಕ್ಷಣೆ ಮಾಡ್ಕೋಬೇಕಾಗ್ಯದ.